Thank you, thank you so much.
Okay, ಧನ್ಯವಾದಗಳು ನಮ್ಮ ಲಕ್ಷ್ಮಿ ಅವರಿಗೆ, ಹಾಗೆ ನಮ್ಮ ಮುತ್ತು ಎಸ್ ಹಳಿಯಾಳ್ ಅವರಿಗೆ. ಈಗ ಮತ್ತೊಂದು ಅದ್ಭುತವಾದ ಗೀತೆಗೆ ನೃತ್ಯವನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ. ಇದಾದ ಬಳಿಕ ನಮ್ಮ ಸುದೀಪ್ ಅವರು. ಈಗ ಪೂನಂ ಅವರು ಮತ್ತೊಂದು ಅದ್ಭುತವಾದ ಗೀತೆಗೆ ನೃತ್ಯವನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ. ಹಾದಾಗಿನವರು ಅಲ್ಪ ಹೋಳಾಗ್ರಪ್ಪ, ಅದಕ್ಕೆ ಹೋಳಾರಪ್ಪ ಸರಿ, ಅದಕ್ಕೆ ಹೋಳಾರಿ. ಹಾ ಬಾವಿ, ನಿನ್ನ ಪೇಮೆಂಟ್ ಬಿದ್ದಿಲ್ಲ ಬಾ, ನಿನ್ನ ಅವನು ಒಳಗ ಕುತ್ತಿ. ಒಂದು ಅದ್ಭುತವಾದ ಗೀತೆಗೆ ನೃತ್ಯವನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ ತಂಡದ ನೃತ್ಯಗಾರ್ತಿ ಪೂನಂ. ತಂಡದ ನೃತ್ಯಗಾರ್ತಿ ಪೂನಂ ದಂಡಾಪುರ ಕ್ರಾಸ್ ಅವರು.
ಹಾ ನೋಡ್ರಿ, ನೋಡ್ರಿ, ಡ್ಯಾನ್ಸರ್ ಬಾಯ್ ಬಂದಳು. ಕೂಗೊಡ್ರಿ, ನೀ ಕೂಗೊಡಿಲ್ಲ ಅಂದ್ರ ರೂಮಿಗೆ ಹೋದ ನೋಡ. ಕೂಗೊಡ್ರಿ ಎಲ್ರು.
ಓಕೆ, ಒಂದು ಅದ್ಭುತವಾದ ಗೀತೆಗೆ ನೃತ್ಯವನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ ತಂಡದ ಖ್ಯಾತ ನೃತ್ಯಗಾರ್ತಿ ಪೂನಂ ದಂಡಾಪುರ ಕ್ರಾಸ್ ಅವರು. ಒಂದ್ಸರ್ತಿ ಜೋರಾದ ಚಪ್ಪಾಳೆ.
ಸ್ವಲ್ಪ ಲೈಟ್ ಹಾಕ್ರಿ.
ಹಾಕ್ರಿ ಬಾ, ಲೈಟ್ ಹಾಕ್ರಿ. ಹಾ, ಲೈಟ್ ಬಂದು ಇದು ಚಂದ ಕುಣಿತೈತಿ ಹುಡುಗಿ. ಓಕೆ, ಧನ್ಯವಾದಗಳು ಪೂನಮ್ ಅವರಿಗೆ. ಏ, ಇನ್ನ ಡ್ಯಾನ್ಸ್ ಚಾಲೂ ಆಗಿಲ್ಲ. ಧನ್ಯವಾದಗಳು. ಇನ್ನು ಹಾ ಸೌಂಡ್ ಬಿಡಪ್ಪ, ಇವತ್ತ ಕನೆಕ್ಟ್ ಆಗಿಲ್ಲ ಸೌಂಡ್.